ಅಪ್ಪ, ಅಪ್ಪ, ಚೆನ್ನಾಗಿದ್ಯಾಪ್ಪ? ಇಲ್ಲಿ ನೋಡಪ್ಪ, ನನ್ನ ಜೊತೆ ಮಾತಾಡಲ್ವಾಪ್ಪ? ಅಪ್ಪ, ಅಣ್ಣ ಮಾಡಿದ ತಪ್ಪಿಗೆ ನಾನೇನಪ್ಪ ಮಾಡಲಿ? ಅಪ್ಪ ಮಾತಾಡಪ್ಪ. ಅಪ್ಪ, ನೀನು ನನ್ನ ಜೊತೆ ಮಾತಾಡಲ್ವಾ? ಅಪ್ಪ, ಅಣ್ಣ ಮಾಡಿದ ತಪ್ಪಿಗೆ ನಾನೇನಪ್ಪ ಮಾಡಲಿ? ಅಪ್ಪ, ಇನ್ನು ಮುಂದೆ ಕೆಲ್ಸಕ್ಕೆ ಹೋಗ್ತೀನಪ್ಪ. ದೊಡ್ಡ ಮನೆ ತಗೋಬೇಕು, ದೊಡ್ಡ ಕಾರ್ ತಗೋಬೇಕು, ನಾವೆಲ್ಲ ಸಂತೋಷವಾಗಿರ್ಬೇಕಪ್ಪ. ಚಿಕ್ಕ ವಯಸ್ಸಲ್ಲೇ ಅಮ್ಮ ಬಿಟ್ಟು ಹೋದ್ರಪ್ಪ. ನನಗೆ ಬೇರೆ ಯಾರಿದ್ದಾರೆ? ನೀನು ಮತ್ತೆ ಅಣ್ಣ ತಾನೇ ಇರೋದು. ಅಪ್ಪ ಇರಪ್ಪ, ಅಪ್ಪ, ಅಪ್ಪ ನಿಂತ್ಕೊಳ್ಳಪ್ಪ.
ಏಯ್ ಏ ಚಂದ್ರ, ಬಿಡ, ಯಾಕೋ ಬೇಜಾರು ಮಾಡ್ಕೋತ್ಯಾ?
ಅಪ್ಪ.
ನಿನಗೆ ಹುಷಾರಿಲ್ಲ, ಅಲ್ಲವನ್ ಕಾಯ್ತಾ ಇದ್ದಾನೆ, ಬಾರೋ ಹೋಗೋಣ. ಏ ಚಂದ್ರ ಬಿಡ, ಬಾರೋ ಹೋಗೋಣ.
ಏ.
ಲೇ ಬಾರೋ, ಎಲ್ಲ ಸರಿ ಹೋಗುತ್ತೆ ಬಿಡೋ ಚಂದ್ರ.
ಏ ಚಂದ್ರ, ನಿನ್ ಯಾಕೋ ಅಲ್ಲೋಗಿದೆ? ಆ ಮನುಷ್ಯ ನಿಂಗೆ ನಂಗೆ ಅಪ್ಪನೇ ಅಲ್ಲ ಕಣೋ. ಏ ಜಗ್ಗ, ಮಾಡೋದೆಲ್ಲ ಮಾಡ್ಬಿಟ್ಟು ಸುಮ್ಮನೆ ನಿಂತಿದ್ಯಾ ಈಗ? ನಿನ್ಗ್ಯಾಕೋ ಬೇಕು ನಮಗ್ ಬೇಡದೇ ಇರೋ ವಿಷಯ? ಅವನ್ಗಿಲ್ಲ ಅಂದ್ರು ನಿನ್ಗೆಲ್ಲೋಯ್ತು ಬುದ್ಧಿ? ಯಾವತ್ತೋ ಒಂದಿನ ಈ ಬೀದಿನಾಗೆ ಮೂಳೆ ಹಾಕುವಂತ ಮನ್ಸು ಹೇಳ್ತು. ಆ ಥರ ಸಮಯದಲ್ಲೇನೆ ಇವನ್ನ ನೋಡಿದ್ದು. ಅದಕ್ಕೆ ಆ ನಾಯಿ ಊರಲ್ಲಿರೋ ಚಿಲ್ಲರೆ ನನ್ನ ಮಕ್ಕಳೆಲ್ಲ ನಮ್ಮನ್ನ ಊರ್ ಬಿಟ್ಟು ಆಚೆ ಹಾಕಿದ್ರೆ ಅದಕ್ಕೇನೆ ನಾವು ಊರಲ್ಲಿ ಈ ಥರ ಜೀವನ ಮಾಡ್ಬೇಕಾಗಿ ಬಂತು, ಗೊತ್ತಾಯ್ತಾ? ನಾನು ಕೆಟ್ಟವನೇ ಕಣೋ, ಕೆಟ್ಟ ಪಂಚಾಯತಿ ನಡೆಸ್ತೀನಿ, ಮೋಸ ಮಾಡ್ತೀನಿ, MLAಗೂ ಎದುರಾಕೋತೀನಿ. ನಮ್ಮ ಚಂದ್ರಂದು ನಡೆ ಗುಣ ಜಾತಿ ಮತ ಬೇರೆನೇ ಇರ್ಬೋದು, ಮನಸ್ಸಿನ ಒಂದು ಮೂಲೆಯಲ್ಲಿ ಜಾಗ ಇದೆ ಗೊತ್ತಾ? ಅಲ್ಲಿದನ್ ಕಣೋ ನನ್ನ ತಮ್ಮ ಚಂದ್ರ. ಜಾತಿ ರಕ್ತದಲ್ಲ ಕಣೋ, ಉಸಿರಲ್ಲಿರೋ ಪ್ರತಿ ಕಣ ಕಣದಲ್ಲೂ ತುಡಿತಾನೇ ಇದೆ ಕಣ್ರೋ. ಏ ಚಂದ್ರ, ಅಪ್ಪ ಅನ್ನೋ ಸೆಂಟಿಮೆಂಟಲ್ಲಿ ಬೀಳ್ಬೇಡ ಕಣೋ. ನೀನು ಒಳ್ಳೇದಕ್ಕೆ ಹೇಳ್ತಾ ಇರೋದು. ಒಬ್ಬ ಅಣ್ಣನಾಗಿ ನಿನಗೆ ಹೇಳ್ಬೇಕಾಗಿರೋದೆಲ್ಲ ಹೇಳ್ಬಿಟ್ಟೆ ಕಣೋ, ಇದಕ್ ಮೇಲೆಲ್ಲ ನಿನ್ನಿಷ್ಟ. ಏ ಗಿರಿ, ಎಲ್ಲೋ ಇದೆಯಾ?
ಅಣ್ಣ, ನಾನು ಮತ್ತೆ ಜಗ್ಗ ಚಂದ್ರನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಗುಂಡನ್ ತಾನೇ ಕರ್ಕೊಂಡು ಹೋಗಕ್ಕೆ ಹೇಳಿದ್ದು, ಅವನೆಲ್ಲೋದ?
ಅವನೆಲ್ಲೋ ಆಚೆ ಹೋಗೋಣಂತಣ್ಣ.
ಸರಿ ಕಣೋ, ನೋಡ್ಕೊಂಡು ಬೇಗ ಬಂದ್ಬಿಡಿ.
ಸರಿ ಅಣ್ಣ.
ಏಯ್ ಮರಿ, ಏನಾಯ್ತು?
ಏಯ್ ಏನಾಯ್ತು?
ಏಯ್ ಏನಾಯ್ತು?
ಏಯ್ ಏನಾಯ್ತು?
ಏನ್ ಮಗ?
ಛೇ, ಹೊಸ ಗಾಡಿ ಯಾಕೋ ಹಿಂಗ್ ಮಾಡ್ತಿದೆ?
ಇರು Chandra.
Excuse me, I am Subramani.
9th pass, 10th fail, ಆಮೇಲೆ ಡೂಯಿಂಗ್ ಟ್ಯುಟೋರಿಯಲ್ ಇನ್ ಕೋಲಾರ್. ಅಷ್ಟೇ ತಾನೇ? ಸಣ್ಣದಾಗೆ ಒಂದು ಐ, ದೊಡ್ಡದಾಗೆ ಒಂದು ಲವ್, ಪುಟ್ಟದಾಗೆ ಒಂದೇ ಒಂದು ಯು. ಏ ಲೂಸು, ಇಲ್ ನೋಡಿಲ್ಲಿ. I love you ಕಣೋ.
ತಿರ್ಗ ಮುರುಗ ನಾನು ಸಿಕ್ಕಿಕೊಂಡೇನೆ, ಜಲಕ ಪುಳಕ ಒಳಗೆ ಹಾಕಿಕೊಂಡೇನೆ. ದಿನವು ಮನವು ನಿಂಗೆ ತುಡಿತಾ ಇದೆ, ಯಾವಾಗ ಯಾವಾಗ ನಾವು ಕಟ್ಟಿಕೊಳ್ಳೋದೆ. ಕಲಕಲಕ ಸುಕುಮಾರಿ ಪಿಂದಿಟ್ಟು ಬಂದ ಚೋರಿ, ನಕ್ಷತ್ರ ರಂಗೋಲಿಯೇ ಬಾ. ಪಟ್ಟದರ ಸಿರಾಣಿ ನೀನೆ, ಮುತ್ತು ಕೊಟ್ಟು ಸತ್ತಿಂಜಾಣಿ, ಸೊಪ್ಪನ ಸುಂದರಿಯ ನೀ ಬಾ.
ಫ್ಲವರ್.
ತಿರ್ಗ ಮುರುಗ ನಾನು ಸಿಕ್ಕಿಕೊಂಡೇನೆ, ಜಲಕ ಪುಳಕ ಒಳಗೆ ಹಾಕಿಕೊಂಡೇನೆ. ದಿನವು ಮನವು ನಿಂಗೆ ತುಡಿತಾ ಇದೆ, ಯಾವಾಗ ಯಾವಾಗ ನಾವು ಕಟ್ಟಿಕೊಳ್ಳೋದೆ.
ಹಲೋ, ಹೇಳು ಮಗ.
ಅಣ್ಣ? ಇಲ್ಲ ಅಣ್ಣ, ಅದು ಸುಬ್ರಹ್ಮಣ್ಯ ವಿಷಯ.
ನಾನು ನೋಡ್ಕೋತೀನಿ ಮಗ,
ಇಲ್ಲ ಅಣ್ಣ, ಬರ್ತಾ ಬರ್ತಾ ಅವ್ನು ತುಂಬಾ ಸೀರಿಯಸ್ ಆಗ್ತಾವನೆ, ಅದಕ್ಕೂ ಮುಂಚೆನೆ.
ಕೆಲಸ ಮುಗಿಸ್ ಕಾಲ್ ಮಾಡ್ತೀನಿ.
ನೋಡು, ತುಂಬಾ ಸಮಸ್ಯೆಗಳ ಮಧ್ಯೆ ನಿನಗೆ ಒಂದು ಸೀಟ್ ಕೊಡ್ಸೋಣ ಅಂತ ನಿರ್ಧಾರ ಮಾಡಿದ್ದೀನಿ.
ನೀವೇನು ಚಿಂತೆ ಮಾಡ್ಬೇಡಿ ಯಜಮಾನ್ರೆ, ಈ ಸಲ ಖಂಡಿತ್ವಾಗ್ಲೂ ನಾವೇ ಗೆಲ್ತೀವಿ.
ಹೌದು ಯಜಮಾನ್ರೆ, ಬೀಳೋ ಓಟ್ಗಳೆಲ್ಲ ಸಿಡ್ಲು ತರ ನಮ್ಮ ಪಕ್ಷಕ್ಕೆ ಬೀಳುತ್ತೆ ಯಜಮಾನ್ರೆ. ಈ ಸಲ ಎಲ್ಲಾ ಬೂತಲ್ಲೂ ನಾವೇ ಗೆಲ್ಲೋದು.
ಹೌದು ಯಜಮಾನ್ರೆ, ನಾವೆಲ್ಲ ಒಟ್ಟಿಗೆ ಇದ್ದೀವಿ, ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ನಾವು ಗೆಲ್ತೀವಿ ಅಂದ್ಮೇಲೆ ಗೆದ್ದೇ ಗೆಲ್ತೀವಿ, ಒಂದ್ ಕಡೆನೂ ತಪ್ಪಾಗಲ್ಲ.
ತಪ್ಪು ಒಂದ್ ಕಡೆ ಆಯ್ತು, ಎರಡ್ ಕಡೆ ಆಯ್ತು ಅಂತ ಕಾರಣ ಮಾತ್ರ ಹೇಳ್ಬಾರ್ದು. ಈ ಸಲ ಗೆಲ್ಲೇಬೇಕು, ಗೆಲ್ಲೇಬೇಕು. ಇಲ್ಲ ಅಂದ್ರೆ ಪಕ್ಷದ ಪೂರ್ತಿ ಹೆಸರು ಹಾಳಾಗೋಗುತ್ತೆ. ನನಗೆ ಒಂದೊಂದು ಬೂತು ಒಂದೊಂದು ನರ ಇದ್ದಂಗೆ, ಅದ್ರಲ್ಲಿ ರಕ್ತ ಓಡಾಡಿ ಅದಕ್ಕೆ ಉಸಿರು ಕೊಡೋ ಪರಿಸ್ಥಿತಿಯಲ್ಲಿದ್ದೀನಿ ಈಗ. ಅಷ್ಟೇನೆ, ಬೀಳೋ ಓಟೆಲ್ಲ ನಮ್ಗೇನೆ, ನಮಗ್ ಮಾತ್ರ.
ಹುಡುಗರೆಲ್ಲ ಹೇಳಿದ್ರ ತಮ್ಮ?
ಹೇಳಿದ್ರು.
ಹೇಳೇ ಇರ್ತಾರೆ, ನಿನ್ಗೇನಾದ್ರೂ ಮಾಡಿ ಇಲ್ಲಿ ಕರ್ಕೊಂಬರ್ಬೇಕಲ್ವಾ, ಅದಕ್ಕೆ ಹಿಂಗೆ ಹೇಳಿರ್ತಾರೆ.
ಏನು ನನ್ನ ಕರ್ಕೊಂಬಂದು ಹುಡುಗರ್ನ ನಿಲ್ಸ್ಕೊಂಡು ಒಂಥರ ಮಾತಾಡ್ತಿದ್ಯಾ? ಏನ್ ರೌಡೀಸಮ್ಮ?
ಊರಿನ ಹೊರಗಡೆ ಕರ್ಕೊಂಬಂದು ಮಾತಾಡ್ದೆ, ಊರೊಳಗಡೆ ಮಾತಾಡಿ ಜಾತಿ ಜಗಳ ಮಾಡೋಕ? ಆ ಥರ ಜಾತಿ ಜಗಳ ಆಗ್ಬೇಕು ಅಂತಂದ್ರೆ ಅದಕ್ಕೂ ನಾವೇ ಏರ್ಪಾಡು ಮಾಡ್ಬೇಕಣೋ.
ಕೆಲ್ಸಕ್ಕೆ ಬರ್ದೇ ಇರೋದು ಮಾತಾಡೋದು ಬೇಡ. ಕರ್ಸಿದ ವಿಷಯ ಏನಂತ ಹೇಳಿದ್ರೆ ಕೇಳ್ಕೊಂಡು ಓಡ್ತಾ ಇರ್ತೀನಿ.
ತಮ್ಮ ಸುಬ್ರಹ್ಮಣ್ಯ, ಪ್ರೀತಿ ಮಾಡು ಅಂತ ಕೈಯಲ್ಲಿ ನಾಲ್ಕು ಹೂವ ಇಟ್ಕೊಂಡು ಹಿಂದೆ ಸುತ್ತುತ್ತಾ ಇದ್ದಲ್ಲ ಆ ಹುಡ್ಗಿ ಗಾಯತ್ರಿ, ಅದೇ ಪ್ರೀತಿಸು ಅಂತ ಹಿಂದೆ ಬಿದ್ದಿದ್ದಲ್ಲ, ಅವಳು ನಮ್ ಜಾತಿ ಹುಡುಗಿ ಅಂತ ಗೊತ್ತು ತಾನೆ?
ಅದನ್ನ ನಾನು ತಿಳ್ಕೊಬೇಕಾಗಿರೋ ಸೀನೆಲ್ಲ ಏನಿಲ್ಲ.
ಏಯ್, ಹೇಳೋದನ್ನ ಕೇಳ, ನೀನು ನನ್ನ ತಮ್ಮ ಅಂತ ತಿಳ್ಕೊಂಡು ಹೇಳ್ತಾ ಇರೋದು, ಅದಕ್ಕೆಲ್ಲ ಯೋಗ್ಯತೆ ಇರಬೇಕು.
ಏನೇನಿರ್ಬೇಕು? ಆ ಹುಡುಗಿನ ಪ್ರೀತಿ ಮಾಡ್ಕೊಂಡು ಗಂಡನಾಗಿರ್ತೀನಿ, ಅದಕ್ಕಿನ್ನ ಏನ್ ಬೇಕು? ನೀವೇನ್ ಹೇಳಿದ್ರು ಅಷ್ಟೇನೆ. ನಾವಿಬ್ರು ಒಬ್ರನ್ನೊಬ್ರು ಇಷ್ಟಪಟ್ಟು ಪ್ರೀತಿ ಮಾಡಿದೀವಿ. ದುಡ್ಡು ಆಸ್ತಿ ನೋಡಿಲ್ಲ, ಅವರು ಶ್ರೀಮಂತರ ಅಂತ ನೋಡಿಲ್ಲ.
ಜಾತಿ ನೋಡಿಲ್ಲ. ಯಾಕೆ ಅಂದ್ರೆ ಅವಳು ನನ್ನ ಇಷ್ಟಪಟ್ಟಿದ್ದಾಳೆ, ನಾನು ಅವಳನ್ನ ಇಷ್ಟಪಟ್ಟಿದ್ದೀನಿ. ನನ್ನ ಪ್ರೀತಿಗೆ ಜಾತಿ ಧರ್ಮ ಲೆಕ್ಕಕ್ಕೆ ಬರಲ್ಲ. ನೀವೇನ್ರೋ ಹೇಳೋದು? ಆ ಹುಡುಗಿ ಬಂದು ಹೇಳಿ, ನಾನು ಹೋಗ್ತಾ ಇರ್ತೀನಿ.
ಏಯ್, ಅವಳು ಹೇಳ್ದೆಲ್ಲ ಇಲ್ಯಾಕೋ ನಿನ್ನ ಕರ್ಕೊಂಬಂದ್ ಮಾತಾಡ್ತೀವಿ ನಾವು? ಈ ಕಾಲದಲ್ಲಿ ಪ್ರೀತಿಸ್ತಾರ ಯಾವ ಹುಡುಗಿನಾದ್ರೂ ಕರ್ಕೊಂಬಂದು ಬೇಡ ಅಂತಂದ್ರೆ ಕೇಳ್ತಾರಾ? ಏಯ್, ಕಮಿಷನರ್ ಆಫೀಸ್ಗೆ ಹೋಗ್ಬಿಟ್ಟು ನಮ್ಮ ಅಪ್ಪ ಅಮ್ಮನ ಜೀವಕ್ಕೆ ತೊಂದರೆ ಇದೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಆಮೇಲೆ ನಿನ್ನ ಕೈಗೆ ಸ್ಲೇಟ್ ಕೊಟ್ಟು ಫೋಟೋಗೆ ಪೋಸ್ಟ್ ಕೊಡಿಸ್ತಾರೆ. ಅದೆಲ್ಲ ಚೆನ್ನಾಗಿರಲ್ಲ ಸುಬ್ರಹ್ಮಣ್ಯ, ನಿನ್ನ ಕೆಲಸ ನೋಡ್ಕೊಂಡು ಸುಮ್ಮನೆ ಹೋಗ್ತಾ ಇರು.
ನೀನಿನ್ನು ಪ್ರೀತಿಸಿ ತಾನೇ ಮದುವೆ ಅದೇ? ಮದುವೆ ಆಗಿ ಒಂದು ವರ್ಷದಲ್ಲಿ ನಿನ್ ಕಾಟ ತಡೆಯೋಕ್ಕಾಗದೆ ಸತ್ತೋಗ್ಬಿಟ್ಲು. ಹೆಂಡ್ತಿನ ಕಾಪಾಡಕ್ಕಾಗದೇ ಇರೋರೆಲ್ಲ ಜಾತಿನ ಕಾಪಾಡ್ತೀನಿ ಅಂತ ಬಿಲ್ಡಪ್ ತಗೋತಾ ಇದ್ದಾರೆ. ಹೋಗಿ ಬೇರೆ ಏನೋ ಕೆಲಸ ಇದ್ರೆ ನೋಡ್ಕೊ ಹೋಗು.
ಏಯ್ ಸುಬ್ರಹ್ಮಣ್ಯ.